ಸೊ ಇವತ್ತು ದಿವಸ ಕಾರ್ಮಿಕ ದಿನಾಚರಣೆ ನಮ್ಮ ಭಾಲ್ಕಿ ತಾಲೂಕಾ ಕಾರ್ಮಿಕ ನಿರೀಕ್ಷಕ ಕಚೇರಿಯಲ್ಲಿ ಮಾಡಿದ್ದೀವಿ. ಸೊ ತಾವೆಲ್ಲ ಬಂದಿರೋದು ನಮಗೆ ಖುಷಿಯಾಗಿದೆ. ಈಗೇನಪ್ಪ ಅಂದರೆ, ಕಾರ್ಮಿಕ ಇಲಾಖೆ ಕಡೆಯಿಂದ ಸುಮಾರು ಕಾರ್ಮಿಕರಿಗೆ ಕೆಲ ಸವಲತ್ತುಗಳಿದೆ. ಈಗೆಲ್ಲ ಲೇಬರ್ ಕಾರ್ಡ್ ಅಂದ ತಕ್ಷಣವೇ ಲೇಬರ್ ಕಾರ್ಡ್ ಮಾಡ್ಕೊಂಡ್ಬಿಡ್ತಾರೆ. ಯಾರು ಅಸಂಘಟಿತರು ಇರಲಿ, ಸಂಘಟಿತರು ಇರಲಿ, ಟೇಲರ್ ಇರಲಿ ಅಥವಾ ಹಮಾಲ್ರು ಇರಲಿ. ಗೌ ಸರ್ಕಾರ ಏನು ಮಾಡಿದೆ, ಅವರಿಗೆ ಆದಂಥ ಒಂದು ಈ ಮಂಡಳಿನ ಆರಂಭ ಮಾಡಿದೆ. ಈಗ ಲೇಬರ್ ಕಾರ್ಡ್ ಅಂದ ತಕ್ಷಣ ಫಸ್ಟ್ ಏನಿರೋದು, ಕನ್ಸ್ಟ್ರಕ್ಷನ್ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಮಂಡಳಿಯ ಆ ಮಂಡಳಿ ವತಿಯಿಂದ ಬರೀ ಕನ್ಸ್ಟ್ರಕ್ಷನ್ ವರ್ಕರಿಗೆ ಮಾತ್ರ ನೋಂದಣಿ ಮಾಡಬೇಕಂತ ಇದೆ. ಅದು ಕನ್ಸ್ಟ್ರಕ್ಷನ್ ವರ್ಕರ್ ಇದ್ರೆ ಮಾತ್ರ ಆ ಈಗ ಆ ಮಂಡಳಿನಲ್ಲಿ ನೋಂದಣಿ ಆಗುತ್ತೆ. ಅದಕ್ಕೆ ಬಿಟ್ಟು ನಿಮಗೆ ಬೀದಿ ಬದಿ ವ್ಯಾಪಾರಿಗಳು, ಆಮೇಲೆ ಟೇಲರ್ಗಳು, ಆಮೇಲೆ ಹಮಾಲರು, ಅವರಿಗೆ ಅಂತ ಸಪ್ರೇಟ್ ಅಸಂಘಟಿತ ಕಾರ್ಮಿಕರಲ್ಲಿ ಒಟ್ಟು ಟೋಟಲ್ ಒಂದು ಅರವತ್ತು ಮೂವತ್ತ್ಮೂರು ಕೆಟಗರಿನ ಸೇರಿಸಿದ್ದಾರೆ. ಅದಕ್ಕೆ ಬಿಟ್ಟು ಇನ್ನೂ ಅಪ್ಡೇಟು ಆಗಿದೆ ವೆಬ್ಸೈಟಲ್ಲಿ ಸುಮಾರು ಕೆ ಅದರಲ್ಲಿ ಅಕ್ಕ ಸಾಲಿಗರು ಬರ್ತಾರೆ, ಚಿಂದಿ ಆಯರು ಬರ್ತಾರೆ, ಮನೆ ಕೆಲಸದವ್ರು ಬರ್ತಾರೆ, ಕ್ಷೌರಿಕರು ಬರ್ತಾರೆ, ಆಮೇಲೆ ಕುಂಬಾರರು ಬರ್ತಾರೆ, ಭಟ್ಟಿ ಕಾರ್ಮಿಕರು ಬರ್ತಾರೆ. ಸುಮಾರು ಥರ ಇದೆ ಫೆಸಿಲಿಟಿನ. ಆ ಫೆಸಿಲಿಟಿ ತಾವೆಲ್ಲ ಕಾರ್ಮಿಕರು ಸೌಲಭ್ಯನ ತಗೋಬೇಕು. ತಾವು ಇಲ್ಲ ಯೂನಿಯನ್ ಅಧ್ಯಕ್ಷರಿದ್ದೀರಿ, ನಿಮ್ಮ ಯೂನಿಯನಲ್ಲಿ ತಿಳಿಸ್ರಿ ಎಲ್ಲರಿಗೆ. ಆಮೇಲೆ ತಾವು ಮಾಧ್ಯಮ ಮಿತ್ರದವರು, ನೀವು ಎಲ್ಲ ಕಡೆ ಹೇಳಿ. ಅವ್ರು ಏನಿದೆ ಎಲ್ಲ ಆನ್ಲೈನ್ ಅಪ್ಲಿಕೇಶನ್ ಇದೆ. ಆಮೇಲೆ ಯಾವುದು ಬಂದ್ಬಿಟ್ಟು ಯಾವುದೇ ಒಂದು ನೀವು ಮನೆಯಲ್ಲಿ ನಿಮ್ಗೆ ಬರ್ತಾ ಇದ್ರೆ ಮೊಬೈಲಲ್ಲೂ ಕುತ್ಕೊಂಡು ಹಾಕೋಬೋದು. ಅಲ್ಲೇ ಆನ್ಲೈನ್ ಅಪ್ಲಿಕೇಶನ್ ಸಿಂಪಲ್ ಡಾಕ್ಯುಮೆಂಟೇಷನ್ ಇದೆ ಅವ್ರಿಗೆ ಬೇಕಾಗಿರೋದು. ಅರ್ಜಿ ವಿಧಾನ ಅದರೊಳಗೆ ತೋರಿಸಿದ್ದಾರೆ. ಆಮೇಲೆ ಅಸಂಘಟಿತ ಕಾರ್ಮಿಕರಿಗೆ ಏನು ಫೆಸಿಲಿಟಿ ಇದೆ ಅಂದರೆ, ಅವರಿಗೆ ಒಂದು ಇನ್ಸೂರೆನ್ಸ್ ಇದೆ. ಸಹಜವಾಗಿ ಡೆತ್ ಆದರೆ ಒಂದು ಹತ್ತು ಸಾವಿರ ಸಿಗುತ್ತೆ. ಕಟ್ಟಡ ಕಾರ್ಮಿಕರಿಗಂತೂ ನಿಮ್ಮದು ಇರೋದು ಗೊತ್ತೇ ಇದೆ ಲೇಬರ್ ಕಾರ್ಡ್ಗಳಿಗೆ. ಅವ್ರಿಗೆ ಬಂದ್ಬಿಟ್ಟು ಪಿಂಚಣಿ ಸೌಲಭ್ಯ, ಕುಟುಂಬ ಪಿಂಚಣಿ, ದುರ್ಬಲತೆ, ಆಮೇಲೆ ಟೂಲ್ ಕಿಟ್ಟು, ಹೆರಿಗೆ ಸೌಲಭ್ಯ, ಅಂತ್ಯಕ್ರಿಯೆ ವೆಚ್ಚ ಸಹಾಯಧನ, ಶೈಕ್ಷಣಿಕ ಸಹಾಯಧನ, ವೈದ್ಯಕೀಯ ಸಹಾಯಧನ, ಅಪಘಾತದ ಪರಿಹಾರ, ಪ್ರಮುಖ ವೈದ್ಯಕೀಯ, ಮದುವೆ ಮತ್ತು ತಾಯಿ ಮಗು ತಾಯಿ ಮಗು ಸಹಾಯ ಹಸ್ತ ಅಂತಿದೆ. ಇದು ಅಸಂಘಟಿತರ, ಇದು ಸಂಘಟಿತರದು, ಇದು ಕನ್ಸ್ಟ್ರಕ್ಷನ್ ವರ್ಕರ್ದು. ಈ ಥರ ಫೆಸಿಲಿಟಿ ಇರುತ್ತೆ ಇದಕ್ಕೆ. ಮತ್ತು ಇದಕ್ಕೆ ಬಿಟ್ಟು ಅಂಬೇಡ್ಕರ್ ಸಹಾಯ ಹಸ್ತ ಯೋಜನೆಯಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಆಲ್ರೆಡಿ ಹೇಳಿದ್ದೀನಿ, ಇವಾಗ ಮೂವತ್ತ್ಮೂರು ಕೆಟಗರಿನ ಸೇರಿಸಿದ್ದಾರೆ. ಸೊ ಎಲ್ಲ ಆನ್ಲೈನ್ ಇರೋದ್ರಿಂದ ಅವ್ರಿಗೆ ಏನು ಅಸಂಘಟಿತರಿಗೆ ಏನು ಫೆಸಿಲಿಟಿ ಇದೆ ಅಂದರೆ, ಅಪಘಾತದ ಪರಿಹಾರ ಒಂದು ಲಕ್ಷ ಇದೆ. ಆಮೇಲೆ ಏನಾದರೂ ಶಾಶ್ವತ ದುರ್ಬಲತೆ ಆದರೆ ಒಂದು ಲಕ್ಷದವರೆಗೂ ಸಿಗುತ್ತೆ. ಮೆಡಿಕಲ್ ಏನಾದರೂ ಇದ್ದರೆ ಅದನ್ನು ಐವತ್ತು ಸಾವಿರದವರೆಗೂ ಸಿಗುತ್ತೆ. ಅದು ಅಂದರೆ ಹಾಸ್ಪಿಟಲ್ ನೋಂದಾಯಿತ ಸೆಲೆಕ್ಟೆಡ್ ಹಾಸ್ಪಿಟಲ್ ಇದೆ, ಎಲ್ಲ ಹಾಸ್ಪಿಟಲ್ ಇಲ್ಲ. ಆ ಲಿಸ್ಟಲ್ಲಿ ಇರೋದು ಹಾಸ್ಪಿಟಲ್ ಇದ್ರೆ ಮಾತ್ರ ತಗೊಳ್ಳಿ.
ಇದು ಬಂದ್ಬಿಟ್ಟು
ಸಹಜವಾಗಿ ಏನಾದರೂ ಡೆತ್ ಆದರೆ ಅವರಿಗೆ ಹತ್ತು ಸಾವಿರ ಸಿಗುತ್ತೆ. ಅದು ಆನ್ಲೈನ್, ಎಲ್ಲ ಆನ್ಲೈನ್ ಅಪ್ಲಿಕೇಶನ್ ಇರೋದು ಅಸಂಘಟಿತ ಕಾರ್ಮಿಕರಿಗೆ.
ಇದು ಅಸಂಘಟಿತ ಕಾರ್ಮಿಕರಿಗೆ.
ಸೊ ಅದಕ್ಕೆ ನೀವೆಲ್ಲ ಸ್ವಲ್ಪ ಪಬ್ಲಿಸಿಟಿ ಇದನ್ನು ಹೇಳಿ ಹೆಚ್ಚಿನ ಜನಕ್ಕೆ ತಿಳಿಸಿ. ಧನ್ಯವಾದ.